ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ angel yubhakannadati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲಿ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟಲ್ಲಿ ಓಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ನೀವು ಕನಸು ಕಂಡದ್ದು ನಿಜವಾಗಲಿ ಅಂತ ಬಯಸುತ್ತೀರಾ? ಯೂನಿವರ್ಸ್ನಿಂದ ನಿಮಗೆ ಬೇಕಾದ್ದನ್ನು ಸೆಳೆಯೋ ಶಕ್ತಿ ನಿಮಗೆ ಇದೆ. ಆ ಪವಿತ್ರವಾದ ಶಕ್ತಿಯೇ 369 manifestation ವಿಧಾನ. ಇದನ್ನು ವಿಜ್ಞಾನಿ ನಿಕೋಲಾ ಟೆಸ್ಲಾ ಅವರ 369 ಸಂಖ್ಯೆಗಳ ರಹಸ್ಯವನ್ನು ಆಧಾರ ಮಾಡಿಕೊಂಡು ಮಾಡಲಾಗಿದೆ. 369 ಈ ಸಂಖ್ಯೆಗಳ ನಿಜವಾದ ಅರ್ಥವೇನು? 3 ಅಂದರೆ ಮನಸ್ಸು, ಅಂದರೆ ನಿಮ್ಮ ಚಿಂತನೆಗಳು ಎಂದರ್ಥ. 6 ಅಂದರೆ ಆತ್ಮ, ಅಂದರೆ ನಿಮ್ಮ ಭಾವನೆ ಅಥವಾ ನಂಬಿಕೆ ಎಂದರ್ಥ. 9 ಬ್ರಹ್ಮಾಂಡ ಅಂದರೆ ಕಾಸ್ಮಿಕ್ ಎನರ್ಜಿ. ಈ ಮೂರು ಒಟ್ಟಿಗೆ ಬಂದಾಗ ನಿಮ್ಮ ಬಯಕೆ ಯೂನಿವರ್ಸ್ಗೆ ಸಿಗ್ನಲ್ ಆಗುತ್ತದೆ. ವಿಧಾನ ಹೇಗೆ ಮಾಡಬೇಕು? ಬೆಳಿಗ್ಗೆ ನಿಮ್ಮ ಅಫರ್ಮೇಷನ್ 3 ಬಾರಿ ಬರೆಯಿರಿ. ಉದಾಹರಣೆಗಾಗಿ, ನನಗೆ ನನ್ನ ಕನಸಿನ ಕೆಲಸ ಸಿಕ್ಕಿದೆ. ಈಗ ಮಧ್ಯಾಹ್ನ ಬರೀತಕ್ಕಂಥದ್ದು ಅದೇ ಅಫರ್ಮೇಷನ್ 6 ಬಾರಿ ಬರೆಯಿರಿ. ಬರೆಯುವಾಗ ಅದೇ ನಿಜವಾದ ಅನುಭವ ಬಾರದಂತೆ ಮಾಡಿ. ರಾತ್ರಿ ಅಫರ್ಮೇಷನ್ 9 ಬಾರಿ ಬರೆಯಿರಿ. ಮಲಗುವ ಮುನ್ನ ಬರೆಯುವುದು ಹೆಚ್ಚು ಶಕ್ತಿ ಕೊಡುತ್ತದೆ. ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆವಾಗ ಜಾಗೃತ ಆಗಿರ್ತದೆ. ಅಫರ್ಮೇಷನ್ಸ್ನ ಉದಾಹರಣೆಗಳು. ಈಗ ನಾನು ನಿಮಗೆ 20 ಉದಾಹರಣೆಗಳನ್ನು ಹೇಳ್ಕೊಡ್ತೇನೆ. 1, ನಾನು ಆರೋಗ್ಯದಿಂದಿದ್ದೇನೆ. 2, ನನ್ನ ಕನಸಿನ ಕೆಲಸ ನನಗೆ ಸಿಕ್ಕಿದೆ. 3, ನಾನು ಆರ್ಥಿಕವಾಗಿ ಮುಕ್ತನಾಗಿದ್ದೇನೆ. 4, ನನ್ನ ಜೀವನದಲ್ಲಿ ಪ್ರೀತಿ ಹರಿಯುತ್ತಿದೆ. 5, ನನ್ನ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷವಿದೆ. 6, ನಾನು ಪ್ರತಿದಿನ ಹೊಸ ಅವಕಾಶಗಳನ್ನು ಆಕರ್ಷಿಸುತ್ತಿದ್ದೇನೆ. 7, ನನ್ನ ಶಕ್ತಿ ದಿನನಿತ್ಯ ಹೆಚ್ಚುತ್ತಿದೆ. 8, ನಾನು ಧೈರ್ಯದಿಂದ ಮುಂದೆ ಸಾಗುತ್ತಿದ್ದೇನೆ. 9, ಯೂನಿವರ್ಸ್ ನನ್ನ ಪರ ಕೆಲಸ ಮಾಡುತ್ತಿದೆ. 10, ನನ್ನ ಜೀವನದಲ್ಲಿ ಸಮೃದ್ಧಿ ಹರಿಯುತ್ತಿದೆ.
11, ನಾನು ಆತ್ಮವಿಶ್ವಾಸದಿಂದ ಕೂಡಿದ್ದೇನೆ. 12, ನಾನು ಬಯಸಿದ್ದ ಕನಸು ನನಸಾಗುತ್ತಿದೆ. 13, ನಾನು ಸಕಾರಾತ್ಮಕ ಶಕ್ತಿಯನ್ನು ಸೆಳೆಯುತ್ತಿದ್ದೇನೆ. 14, ನನ್ನ ಸಂಬಂಧಗಳು ಬಲವಾಗುತ್ತಿವೆ. 15, ನಾನು ಕೃತಜ್ಞತೆಯಿಂದ ಬದುಕುತ್ತಿದ್ದೇನೆ. 16, ನಾನು ಯಶಸ್ಸಿಗೆ ಅರ್ಹನು. 17, ನಾನು ಸಂತೋಷ ಮತ್ತು ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. 18, ನನ್ನ ಆತ್ಮಶಕ್ತಿ ದಿನದಿಂದ ದಿನಕ್ಕೆ ಹೆಚ್ಚು ಬೆಳೆಯುತ್ತಿದೆ. 19, ನನ್ನ ಜೀವನ ಸಾರ್ಥಕವಾಗಿದೆ. 20, ನಾನು ನನ್ನ ಗುರಿಗಳನ್ನು ಸಾಧಿಸುತ್ತಿದ್ದೇನೆ. ನೀವು 369 manifestation ಮಾಡುವಾಗ ಈ ತಪ್ಪುಗಳನ್ನು ತಪ್ಪಿಸಲೇಬೇಕು. ಅಸ್ಪಷ್ಟ ಬಯಕೆ ಬೇಡ, ಸಂಶಯ ಬೇಡ, ನೆಗೆಟಿವ್ ವರ್ಡ್ಸ್ ಯೂಸ್ ಮಾಡಬೇಡಿ. ಒಂದೆರಡು ದಿನ ಮಾಡಿ ಬಿಟ್ಟು ಬಿಡಬೇಡಿ. ಕನ್ಸಿಸ್ಟೆನ್ಸಿ ಮತ್ತು ನಂಬಿಕೆ ಮುಖ್ಯ. ದೈನಂದಿನ ಅಭ್ಯಾಸದ ಟಿಪ್ಸ್. ಈ ಟಿಪ್ಸ್ಗಳು ತುಂಬಾನೇ ಇಂಪಾರ್ಟೆಂಟ್ ಮತ್ತು ಪವರ್ಫುಲ್. ಕೈಯಿಂದ ಬರೆಯುವುದು ಹೆಚ್ಚು ಪರಿಣಾಮಕಾರಿ. ಬರೆಯುವಾಗ ಹೃದಯದಿಂದ ಗ್ರಾಟಿಟ್ಯೂಡ್ ಸೇರಿಸಿ, ಅಂದರೆ ಧನ್ಯವಾದಗಳನ್ನು ಸೇರಿಸಬೇಕು. ಬರೆಯುವಾಗ ಅದು ಈಗಾಗಲೇ ನನಸಾಗಿದೆ ಅಂದುಕೊಳ್ಳಿ. ಶಾಂತವಾದ ಸ್ಥಳದಲ್ಲಿ ಕುಳಿತು ಈ 369 manifestation ಮಾಡುವುದು ಉತ್ತಮ. ಕನಿಷ್ಠ 33ರಿಂದ 45 ದಿನ ನಿರಂತರ ಅಭ್ಯಾಸ ಮಾಡಬೇಕು. ಆಗ ತಾನೇ ನಿಜವಾದ ಫಲಿತಾಂಶ ನಿಮಗೆ ಸಿಗುವುದು. ಫಲಿತಾಂಶ: ನಿಮ್ಮ ಚಿಂತನೆ, ಭಾವನೆ ಮತ್ತು ಯೂನಿವರ್ಸ್ ಒಂದೇ ದಿಕ್ಕಿನಲ್ಲಿ ಕಾರ್ಯನಿರ್ವಹಿಸುತ್ತವೆ. ನಿಮ್ಮ ಕನಸುಗಳು ವಾಸ್ತವವಾಗುತ್ತವೆ. ಜೀವನದಲ್ಲಿ ಆಶ್ಚರ್ಯಕರ ಬದಲಾವಣೆಗಳನ್ನು ನೀವು ಕಾಣುತ್ತೀರಿ. ಸಮಾರೋಪ: 369 manifestation ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ಪವರ್ಫುಲ್ ತಂತ್ರ. ಇದನ್ನು ಮಾಡಬೇಕಾದರೆ ಕನ್ಸಿಸ್ಟೆನ್ಸಿ, ಫೇತ್, ಗ್ರಾಟಿಟ್ಯೂಡ್ ಅಂದರೆ ನಿಮಗೆ ಸಕ್ಸಸ್ ಸಿಗುತ್ತದೆ. ಯೂನಿವರ್ಸ್ ನಿಮ್ಮ ನಂಬಿಕೆಗೆ ಪ್ರತಿಕ್ರಿಯಿಸುತ್ತದೆ. ವೀಕ್ಷಕರೇ, ಇಂದಿನ ಪ್ರಶ್ನೆ: 369 ಅನ್ನೋ ಪವರ್ಫುಲ್ manifestation ಯಾವ ವಿಜ್ಞಾನಿಯನ್ನು ಆಧಾರವಾಗಿಟ್ಟುಕೊಂಡು ಮಾಡಿದ್ದಾರೆ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ವೀಕ್ಷಕರೇ. ಬೇಗ ಬೇಗ ಕಮೆಂಟ್ ಮಾಡಿ.